ಕರುಗಳು, ಬ್ರೀಡು ಪ್ರತಿಯೊಂದು ನೋಡ್ತಾ ಹೋಗಿ. ಸೌಂಡ್ ಕಮ್ ಸೌಂಡ್ ಕಮ್ ಸೌಂಡ್ आपका साउंड कम कर मॉनिटर होता है ये ಚಾನಲ್ का क्या होता पता है, ಕಾಪಿರೈಟ್ आ जाता, ಕ್ಲೈಮ್ ಕಾಪಿರೈಟ್ ಕ್ಲೈಮ್ ಬಂದ್ಬಿಡುತ್ತೆ ಹಾಳು ಬಂದ್ಬಿಟ್ರೆ. ನೋಡಿ ಕರುಗಳು ನೋಡಿ, ಹಸುಗಳು ನೋಡಿ, ಬ್ರೀಡ್ ನೋಡಿ ಸರ್. ಈ ರೀತಿ ಹಸುಗಳು ಕರುಗಳು ಎಲ್ಲ ಆಲ್ಮೋಸ್ಟ್ ಇಷ್ಟು ನಮ್ಮ ನೋಡಿದೀವಲ್ಲ, ಇಷ್ಟು ಯಾರು ಸಾಕಿಲ್ಲ ಸರ್.
ಹ್ಮ್
ಇಷ್ಟು ಖುಷಿಯಿಂದ ಇಷ್ಟು ಪ್ರೀತಿಯಿಂದ ನೋಡಿ ಹೆಂಗಿದೆ. ಹಾ ಏ ಸೂಪರ್ ಸರ್.
ಹೌದಲ್ಲ? ಹಾ
ನೋಡಿ ಒಂದೊಂದು ಹಸುಗಳು ಪುಣ್ಯವಂತರಿಗೆ ಮಾತ್ರ ನೋಡಕ್ ಸಿಗೋದು, ಖರೀದಿ ಮಾಡೋದು ಆಮೇಲೆ, ಖರೀದಿ ಆಮೇಲೆ ಅವರು ಅವರ ಕೆಪಾಸಿಟಿ ಇದೆಯೋ ಇಲ್ವೋ ತಗೊಳ್ಳೋದು ಆಮೇಲೆ.
ಹೌದು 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 ಹೌದು
ಬಟ್ ಕಣ್ಣಾರೆ ನೋಡ್ಬೇಕು ಅಂದ್ರೆ ಗೋಮಾತೆ ಅಂತ ಏನಂತ ನೋಡ್ಬೇಕಂದ್ರೆ ಇಲ್ಲಿ ಬರ್ಬೇಕು.
ಹೌದು,
ಏನ್ ಸರ್ ಗೋಮಾತೆ ಅಂದ್ರೆ ಏನು, ಇದ್ರ ಸೇವೆ ಏನು, ಯಾವ ರೀತಿ ಹಾಕಿ ಯಾವ ರೀತಿ ತೆಗಿಬೇಕು ನೋಡಿ.
ಖಂಡಿತ ಖಂಡಿತ ನೂರು. ಹೌದು
ಇದು ಹಾಕೋದು, ಇದು ಹಿಂದ್ಗಡೆ ತೆಗಿಯೋದು ಅಲ್ವಾ ಸರ್?
ಹೌದು,
ನಾನು ಇದು ಹಾಕ್ದಂಗೆ ತೆಗಿತೀನಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತಾನೇ ಲಾಭ.
ಆಗಲ್ಲ, ಖಂಡಿತ
ಇನ್ವೆಸ್ಟ್ಮೆಂಟ್ ಮಾಡಲ್ಲ, ನಾನು ಲಾಭ ತೆಗಿತೀನಿ ಅಂದ್ರೆ ಮೂರ್ಖ ಅವನು ಅಲ್ವಾ?
ಸಾಧ್ಯನೇ ಇಲ್ಲ. ಹೌದು.
ನೋಡಿ ಒಂದು ತಳಿ ತಯಾರು ಮಾಡೋ ತನಕ ಜೀವನ ರೈತಂದು ಎಷ್ಟು ಕಷ್ಟ ಆಗತ್ತೆ.
ಹಾ ನೋಡಿ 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 ನೋಡಿ, ಲಕ್ಷ್ಮಿ ಲಕ್ಷ್ಮಿ ಹೆಂಗ್ ಬರ್ತಾ ಇದ್ದಾಳೆ ನೋಡಿ, ಅಲ್ಲಿ ಅಲ್ಲಿ ನೋಡಿ.
ಆನಂದ್ ಅವರೇ ನಮಸ್ಕಾರ. ನೋಡಿ ಸರ್, ನೋಡಿ ಸರ್, ನೋಡಿ ಇದೆಲ್ಲ ಎಲ್ಲರಿಗೂ ಬರಲ್ಲ.
ಹಾ
ಇದು ಇದು ಬರಬೇಕು ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಅದು ವಿಶ್ವಾಸ ಬೇಕು, ಕಾನ್ಫಿಡೆನ್ಸ್ ಬೇಕು, ಮತ್ತು ಸಾಕುವಂತ ಒಂದು ಮನೋಭಾವನೆ ಬೇಕು, ಮತ್ತೆ ಇದಕ್ಕೆ ಪೇಷನ್ಸ್ ಬೇಕು, ಪೇಷನ್ಸ್ ಬೇಕು.
ಹೌದು, ಆಸಕ್ತಿ ಬೇಕು.
ನಾನು ಹಾಕಿ ತೆಗಿತೀನಿ, ಗೋ ಸೇವೆ ಮುಂದೆ ಯಾವುದೂ ಇಲ್ಲ ಸರ್ ಅಲ್ವಾ?
ಹೌದು, ಇಲ್ಲ, ಸಾಧ್ಯನೇ ಇಲ್ಲ.
ಇದು ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡಲ್ಲ. ನೀವು ಅನುಭವ ಇಲ್ದಂಗೆ ಮಾಡಿದ್ರೆ ಇದೇ ಅಂತಲ್ಲ, ಈ ಹಂದಿ ಸಾಕ್ತಾರೆ, ಅನುಭವ ಇಲ್ದಂಗೆ ಮಾಡಿದ್ರೆ ಹಂದಿನೂ ಮೋಸ ಮಾಡುತ್ತೆ.
ಹೌದು, ಖಂಡಿತ ಮಾಡ ಮಾಡಲ್ಲ.
ಆದ್ರೆ ಇದು ಮೋಸ ಮಾಡಲ್ಲ ಸರ್. ಇದು ಏನಾದ್ರೂ ಒಂದು ಕೊಟ್ಟೆ ಹೋಗುತ್ತೆ. ಬಟ್ ಅನುಭವ ಅನುಭವ ಇಲ್ವಾ, ಅನುಭವ ಪಡ್ಕೊಳ್ಳಿ.
ಹೌದು ಹೌದು
ನೋಡಿ ಒಂದೊಂದು ರಾಸುಗಳು ನೋಡಿ ಸರ್, ಇಲ್ಲಿ ಈ ರೀತಿ ಕರುಗಳನ್ನು ನೀವು ಬ್ರೀಡ್ ರೆಡಿ ಮಾಡಿದ್ದೀರಾ ನೋಡಿ. ಒಂದೊಂದು ಕರುಗಳು ಒಂದೊಂದು ಯಾವ ರೀತಿಯಾಗಿದ್ದಾವೆ.
ಹೌದು
ನಿಜವಾಗ್ಲೂ ಶಿವಮೊಗ್ಗದಿಂದ ಬಂದು ನೋಡಿದಾಗ ನನಗೆ ನಂಬಕ್ಕಾಗಿಲ್ಲ, ಈ ರೀತಿನೂ ಹಸುಗಳು ಸೇವೆ ಮಾಡೋರು ಇದಾರಾ?
ಹೌದು
ಏನ್ ಸರ್ ಹೇಳೋದು ಶ್ರೇಯಸ್ ಸರ್? ಈ ರೀತಿ ಮನ್ಸಿಂದ ಹಸುಗಳ ಸೇವೆ ಮಾಡೋರು ಇದಾರಾ? ಇಷ್ಟು ಮಾಡಿ ರೈತರಿಗೆ ಕೊಡೋರು. ಎಂ ಆನಂದ್ ಅವರೇ ನಮಸ್ಕಾರ.
ಸರ್.
ನೋಡಿ ಹೇಗಿದೆ ಸರ್.
ಯಾ
ಈಗ ಎಲ್ಲರೂ ನಿಮ್ಮ ಬಗ್ಗೆ ಕೇಳ್ತಾ ಇದ್ರು, ಯಾರು ಸಾಕಿರೋರು ಏನು, ಅವರು ಅನುಭವ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಇವತ್ತು ನಾನೇ ಲೈವಿಗೆ ಬಂದಿದ್ದೀನಿ, ಏಕೆಂದರೆ ಇವತ್ತು ಭಾಳ ಖುಷಿಯಿಂದ ಬಂದಿದ್ದೀನಿ, ನೋಡಬೇಕು ಅಂತ ಬಂದಿದ್ದೀನಿ.
ಹಾ ಹ್ಮ್
ನಾನು ಹಸುಗಳು ಕೊಟ್ಟೆ ನಿಮಗೆ, ಆದರೆ ನಾನು ಕೊಟ್ಟಿರೋ ಹಸು ನಂದೇನಾ ಅಂತ ನನಗೆ ನಂಬಕ್ಕಾಗ್ತಾ ಇಲ್ಲ ಇವತ್ತು.
ಹ್ಮ್ ಹಾ ಹಾ
ನಂದೇನಾ ಅಂತ ಇಲ್ಲಿ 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 ಹಾಂ, ನಾನು ಕೊಟ್ಟಿರೋ ಹಸು ನಂದೇನಾ ಅಂತ ನನಗೆ ನಂಬಕ್ಕಾಗ್ತಾ ಇಲ್ಲ ಇವತ್ತು ನಿಜವಾಗ್ಲು.
ಹಾ ಹಾ ಹ್ಮ್ ನಿಜನಾ?
ಯಾವ ರೀತಿ ನಿಜವಾಗ್ಲು ಸರ್, ಇದು ಎಲ್ಲರಿಗೂ ಬರಲ್ಲ, ಇದು ಇದು ಈ ಬರಲ್ಲ.
ಹಾ ಹೌದು. ಹಾ
ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಸ್ವಲ್ಪ ಜನರಿಗೆ ತಿಳಿಸಿ ಸರ್ ಸ್ವಲ್ಪ.
ಆಕ್ಚುಲಿ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ ನನಗೆ.
ಹಾ ಹಾ
ನಿಜವಾಗ್ಲೂ ಈ ತರ ಹಸುಗಳು ಕರುಗಳನ್ನ ಸಾಕ್ಬೇಕು ಅಂತ ಭಗವಂತ ಆಶೀರ್ವಾದ ಮಾಡಿದಾನೆ.
ಹ್ಮ್ ಹ್ಮ್
ಅದು ನನ್ಸಾಗ್ತಾ ಇದೆ ಈಗ. ನಾ ಇವ- ಈಗ ಇವಾಗ ನನ್ಸಾಗ್ತಾ ಇದೆ ಖಂಡ್ ಖಂಡಿತವಾಗ್ಲೂ.
ಹಾ
ಪ್ರತಿಯೊಂದನ್ನು ಕೊಟ್ಟಿದ್ದಾನೆ ದೇವ್ರು ನನಗೆ, ಪ್ರತಿಯೊಂದು ಕೊಟ್ಟಿದ್ದಾನೆ, ಏನು ಕಮ್ಮಿ ಮಾಡಿಲ್ಲ.
ಹಾ ಕಡಿಮೆ ಮಾಡಿದ್ದ.
ಆದ್ರೆ ಇದೊಂದು ಕಮ್ಮಿ ಮಾಡಿದ್ದ. <laughs> ಏನ್ ಹೇಳಿ, ಇದೊಂದು ಕಮ್ಮಿ ಮಾಡಿದ್ದ.
ಹಾ ಹಾ ಹಾ
ಇವಾಗ ಅದು ಅದು ಕೂಡ ನನಗೆ ನನ್ಸಾಗಿದೆ.
ಹಾ
ನನಗೆ ಐವತ್ತೇಳು ವಯಸ್ಸು.
ಹಾ
ಇವಾಗಲೂ ಮನೆಗೆ ಹೋಗಕ್ಕೆ ಒಂಬತ್ತು ಗಂಟೆ ರಾತ್ರಿ ಆಗ್ಬೇಕು ಇಲ್ಲಿಂದ ಮನೆಗೆ ಹೋಗಕ್ಕೆ.
ಹಾ
ಇಪ್ಪತ್ತು ಹೆಜ್ಜೆ ಹಾಕಿದ್ರೆ ಮನೆ ಮನೆಗೆ ಹೋಗಕ್ ಮನ್ಸೇ ಆಗ್ತಾ ಇಲ್ಲ.
ಹಾ
ಭಗವಂತ ನಾಣಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ ನಾನು.
ಎಲ್ಲ ಸರ್, ಇದ್ರಲ್ಲಿ ಸುಳ್ಳು ಹೇಳೋದು ಏನ್ ಬಂದಿದೆ?
ಹಾ ಹೌದೌದು ಹೌದು ಹ್ಮ್
ಈಗ ಮನುಷ್ಯನಿಗೆ ಒಂದು ನಾಲ್ಗೆ ಇದೆ ಅಂತ ಹೇಳ್ತಾರೆ.
ಖಂಡಿತ
Face also one of the tongue ಇದ್ದಂಗೆ ಅಲ್ವಾ ಸರ್?
ಹೌದು ಖಂಡಿತ ಹೌದು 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 ಹೌದು
ಫೇಸ್ ಮುಖಾನೂ ಒಂಥರ ನಾಲ್ಗೆ ಇದ್ದಂಗೆ, ಎಲ್ಲದನ್ನು ಹೇಳ್ಬಿಡತ್ತೆ. ಬಟ್ ಇದನ್ನ ಏನ್ ಗೊತ್ತಾ, ಇಲ್ಲಿ ಕಣ್ಣಾರೆ ಒಂದ್ಸಲಿ ಬಂದು ನೋಡಿದಾಗ ಯಾರು ಇವತ್ತು ಹಸುವಲ್ಲಿ ಹೈನುಗಾರಿಕೆಯಲ್ಲಿ ಫೇಲ್ ಅಂತ ಯಾರು ಹೇಳಲ್ಲ ಇವತ್ತು.
ಹೌದು. ಅಲ್ಲ ಅಲ್ಲಿ ನೋಡಿ ಸರ್, ಅವೇ ಪ್ರೀತಿ ಮಾಡ್ತಾ ಇರೋದು ನೋಡಿ, ತೋರಿಸಿ ಅಲ್ಲಿ, ಅಲ್ಲಿ ನೋಡಿ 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 ಅಲ್ಲಿ ನೋಡಿ.
ನೋಡಿ, ಹಾ ನೋಡಿ ಹೇಗಿದೆ ಇದೆಲ್ಲ.
ಹಾ ಹೌದು ಮೇಡಮ್,
ಏನ್ ಗೊತ್ತಾ ಸರ್, ಯಾರು ಪ್ರೀತಿಯಿಂದ ಸಾಕ್ತಾರೆ, ಯಾರು ಕಾನ್ಫಿಡೆನ್ಸ್ ಸಾಕ್ತಾರೆ, ಯಾರು ಫೇಲ್ ಆಗಲ್ಲ ಸರ್.
ಹೌದು, ಖಂಡಿತ ಆಗಲ್ಲ.
ಯಾ ಯಾಕಂದ್ರೆ ಇದೇ ನಮಗೆ ಕೊಡೋದು.
ನೋಡಿ ಇಲ್ಲಿ ನೋಡಿ, ಇದು ಇದು ಸಂಘಟನೆ ನೋಡಿ ಇಲ್ಲಿ ಎಷ್ಟು ಪ್ರೀತಿ ಮಾಡಿಕೊಂಡು, ಆ ಹೊಟ್ಟೆ ತುಂಬಾ ತಿಂದು ಕುಡಿದು ನೀರು ಕುಡಿದು ಮೇವು ತಿಂದು ಆರಾಮಾಗಿ.
ಹಾ ಹಾ <laughs> ನೋಡಿ ಹೇಗಿದಾವೆ. ಹಾ ಹ್ಮ್ ಹ್ಮ್ ಅದ್ರ ಪಾಡಿಗದು ಅದ್ರ ಪಾಡಿಗೆ ಅದು ಆರಾಮಾಗಿ ಹೆಲ್ತಿಯಾಗಿ ಓಡಾಡ್ಕೊಂಡು.
ಹಾ ಹೌದು ಹೌದು.
ಎಷ್ಟು ಹಸುಗಳಿದಾವೆ ಸರ್ ನಿಮ್ಮ ಹತ್ರ?
ನನ್ನ ಹತ್ರ ಒಂದು ಮೂವತ್ತು ಮೂವತ್ ನಲ್ವತ್ತು ಇರ್ಬೋದು ಹಸುಗಳು.
ಹೌದಾ ಸರ್?
ಹಾ
ಎಲ್ಲ ಟಾಪ್ ಆ್ಯಂಡ್ ಕ್ವಾಲಿಟಿ ಹಸುಗಳು ತಗೊಂಡಿದ್ದೀವಿ ಸರ್.
ಇಲ್ಲ ಇಲ್ಲ, ಟಾಪ್ ಅಂಡ್ ಟಾಪ್ ಬಿಡಿ.
ಟಾಪ್ ಆ್ಯಂಡ್ ಟಾಪ್.
ಯಾವ್ದು ಒಂದು ಕೂಡ ಆ, ಇದು ಚೆನ್ನಾಗಿಲ್ಲ ಅಂತ ಹೇಳ್ದೆ ಹೇಳ ಹೇಳೋ ಅಂತ ಒಂದು ಕರು ಆಗ್ಲಿ ಹಸು ಆಗ್ಲಿ.
ಹ್ಞೂ
ನೋಡಿ ಅಲ್ಲಿ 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 ನೋಡಿ ಅಲ್ಲಿ ನೋಡಿ, ಅದು ಅದು ಎಷ್ಟು ಚೆನ್ನಾಗಿ ಚಿನ್ನಾಟ ಆಡ್ತಾ ಇದೆ ನೋಡಿ.
ಹಾಂ ಹಾಂ ಹಾಂ
ಆ ಅಲ್ಲಿ ನೋಡಿ ನೋಡಿ ಅಲ್ಲಿ.
ಹೌದು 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 ನೋಡಿ ನೋಡಿ, ಇದು ಖುಷಿ.
ಆ ನೋಡಿ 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 ಅಲ್ಲಿ ಆ ಖುಷಿ ಅವಕ್ಕೆ.
ಹಾಂ ಸರ್, ಇದು ನಾನು ಒಂದು ತಿಂಗಳ ಹಿಂದೆ ನಿಮಗೆ ಕೊಟ್ಟಾಗ ನನಗೆ ಇವತ್ತು ನಂಬಕ್ಕಾಗ್ತಾಯಿಲ್ಲ ಕರು ಹಿಂಗಾಗಿದೆ ಅಂತ.
ಹ್ಮ್ ನೋಡಿ ಅಲ್ಲಿ. ಹೌದು ನಿಜವಾಗಿ ನೋಡಿ, ನೀವು ನೀವೇ ಕೊಟ್ಟಿರೋ ಕರು ಏನ ನಿಮಗೆ ಆಕ್ಚುಲಿ ಇದು ಎಲ್ಲಿಂದ ತಂದ್ರು ಅನ್ನಿಸ್ತಾ ಇದೆ.
ಅದೇ ಹೇಳ್ತಾರೆ, ನನಗೆ ನಂಬಕ್ಕಾಗ್ತಾ ಇಲ್ಲ ಇವತ್ತು. ಛೇ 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 ಛೇ.
ಆ ಇದೆಲ್ಲ ಪ್ರತಿ ಒಂದು ಕರುಗಳು ನೀವೇ ಕೊಟ್ಟಿರೋದು.
ಎರಡು ಮೂರು ದಿನ ಹಾಲ್ಟಿಂಗ್ ವ್ಯವಸ್ಥೆ ಇದೆಯಾ ಅಲ್ಲಿ? ನಾನು ಅಲ್ಲಿ ಮಾಹಿತಿ ತಿಳ್ಕೊಂಡು ಬರ್ತೀನಿ. ಡೆಫಿನೆಟ್ಲಿ ಫೋನ್ ಮಾಡ್ಕೊಳ್ಳಿ ರಾಜ್ಕುಮಾರ್ ಅವರೇ. ಇಲ್ಲಿ ನೋಡಿ ಹಸುಗಳು ನೋಡಿ, ಮತ್ತೆ ಹಸುಗಳನ್ನು ತೋರಿಸಿ ಸರ್ ಒಂದ್ಸಲ ನೋಡಿ, ಕರುಗಳಿಂದ ನೋಡಿ, ಇದು ನೋಡಿ ಹಸುಗಳು ಯಾವ ರೀತಿ ಇದಾವೆ, ಬ್ರೀಡ್ ಯಾವ ರೀತಿ ಇದೆ, ಒಂದೊಂದು ಹಸುಗಳು ಒಂದೊಂದು ಕ್ವಾಲಿಟಿ, ಪ್ರತಿಯೊಬ್ಬರಿಗೂ A B S, world wide, Denmark, ಪ್ರತಿಯೊಂದು ನಿಮಗೆ ಹಸುಗಳಲ್ಲಿ ಅವೈಲೇಬಲ್ ಇರ್ತವೆ.
ಹಾ ಹ್ಮ್ ನೋಡಿ ಅಲ್ಲಿ ಲಾಸ್ಟ್ ತೋರಿಸಿ ಸರ್.
ಎಲ್ಲ ಕ್ವಾಲಿಟಿ ಹಸುಗಳು. ಒಂದು ನೋಡಕ್ಕೆ ಬಂದರೆ ನಾಲ್ಕು ತೊಗೋಬೋದು. ಯಾವುದನ್ನ ಒಂದು ಸರ್ ಫೋಟೋ ಹಾಕ್ರಿ ಅಂತಾರೆ, ಒಂದಿದ್ರೆ ಫೋಟೋ ಹಾಕ್ಬೋದು, ಎರಡಿದ್ರೆ ಫೋಟೋ ಹಾಕ್ಬೋದು.
ಹೌದು.
ಮೂವತ್ತು ನಲ್ವತ್ತು ಹಸು ಇದೆ, ಯಾವುದಂತ ನೋಡ್ತೀರಾ? ಬನ್ನಿ ನೇರವಾಗಿ ನೋಡಿ ಯಾವ ಹಸು ಬೇಕು ಅಂತ. ಇಲ್ಲ ಅಂತ ಹೇಳಿದಾಗ ನೀವೇ ಹೇಳಿ ಒಂದು ಒಳ್ಳೆ ಸೆಲೆಕ್ಟ್ ಸೆಲೆಕ್ಟ್ ಮಾಡಿ ಸರ್ ಅಂತೇಳಿ ಕೊಡೋ ಕೆಲಸ ಮಾಡ್ತೀವಿ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು, ಒಂದಕ್ಕಿಂತ ಒಂದು ಟಾಪ್ ಕರುಗಳು. ಇಲ್ಲಿ ಸಂಜೆ ಆದರೆ ಇಲ್ಲಿ ಬಂದ್ಬಿಟ್ರೆ ಇವತ್ತು ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿರಲಿ, ಎಷ್ಟೇ ನೋವಿರಲಿ, ಎಲ್ಲ ನೋವನ್ನು ಮರೆಸ್ಬಿಡತ್ತೆ ನೋಡಿ. ಹೊಸ್ದಾಗಿರೋದು Nisarga dairy farm Hassan. ಪ್ರತಿಯೊಬ್ಬರಿಗೂ ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಪ್ರಯತ್ನ, ನಾವು ಮಾಡಿದ ಪ್ರಯತ್ನ ಇವತ್ತು ಬೆಳಿಬೇಕು. ಫಾರ್ಮರು ಹೇಳೋರು ಏನು ಬೇಕಾದ್ರು ಹೇಳ್ಬೋದು, ಬಟ್ ಸಾಧನೆ ಸುಮ್ಮನೆ ಆಗಲ್ಲ. ಸಾಧನೆ ಅಂದರೆ ಸುಮ್ಮನೆ ಆಗಲ್ಲ. ಸಾಧನೆಗೆ ಸಮಯ ಬೇಕಾಗತ್ತೆ. ಸಾಧನೆಗೆ ಯಾರಿಗೂ ನಿಮಗೆ ಸಾಧನೆಗೆ ಟೈಮ್ ತಗೊಳತ್ತೆ. ಬಟ್ ನೋಡಿ, ಇವೆಲ್ಲ ಇದ್ದಾಗ ನಿಮಗೆ ಯಾರಿಗೇ ಆಗಲಿ ನಷ್ಟ ಅನ್ನೋದು ಮಾತೇ ಇರಲ್ಲ. ಒಂದ್ಸಲಿ ಬೇಕಾದ್ರೆ ನೋಡಿ, ಒಂದ್ಸಲಿ ಬಂದು ಹಾಸನ ವಿಸಿಟ್ ಮಾಡಿ. ಶಶಿ ಅವರೇ ನಮಸ್ಕಾರ. ರಾಬಿಯಾ ಖಾನ ಮೇಡಮ್ ಹೇಗಿದ್ದೀರಾ? ನೋಡಿ, ಎಲ್ಲರಿಗೂ ಹೇಳ್ತೀನಿ, ಎರ್ ಪ್ರತಿ ದೇವರಾಜ್ ಫಾರ್ಟಿ ಪ್ಲಸ್, ಎಲ್ಲ ಫಾರ್ಟಿ ಪ್ಲಸ್ ಇದ್ದಾವೆ, ತರ್ಟಿ ಫೈವ್ ಪ್ಲಸ್ ಇದ್ದಾವೆ, ಪ್ರತಿಯೊಂದು ಇದ್ದಾವೆ. ನೋಡಿ, ಹಸುಗಳು ಆ ಕಡೆ ತೋರಿಸ್ತೀನಿ, ಕರುಗಳು ನೋಡಿದ್ರಿ, ಹಸುಗಳು ತೋರಿಸ್ತೀನಿ ನಿಮಗೆ. ಹಾಸನ ನಿಮಗೆ ಹಳೆ ಮೈಸೂರು ಭಾಗದಲ್ಲೂ ಆಗ್ಬೋದು, ಇಲ್ಲ ನಿಮಗೆ ಹೊಳೆ ನರಸೀಪುರ ಹಾಸನ. ನೋಡಿ ಹೆಂಗೆ ಕರುಗಳು ನೋಡಿ, ನೋಡಿ ಸರ್ ಹೇಗಿದೆ ನೋಡಿ ಸರ್.
ನೋಡಿ ಸರ್, ಇದು ಹೆಂಗಿದೆ ಇಲ್ಲಿ ನೋಡಿ.
ಹಾಂ, ಎಲ್ಲರಿಗೂ ವಾಲೇಕಮ್ ಅಸ್ಸಲಾಂ. ಪ್ರೈಸ್ ಹೇಳಿ. ಮೂವತ್ತು ಇದು ಕರುಗಳೆಲ್ಲ ನಲ್ವತ್ತೈದು ಸಾವಿರದಿಂದ ಅರವತ್ತೈದು ಸಾವಿರ ತನಕ ಇದೆ ನೋಡಿ. ನೋಡಿ ಕರುಗಳು ತೋರಿಸ್ತೀನಿ. ಹಸುಗಳು ಹಸುಗಳು ನೋಡ್ತೀನಿ ಅಂದರೆ ಹಸುಗಳು ತೋರಿಸ್ಬಿಡ್ತೀನಿ ನೋಡಿ ಒಂದ್ಸಲಿ. ನೋಡಿ, ಕಾಮೆಂಟ್ ಕಳಿಸ್ಬೇಕು ಸ್ನೇಹಿತರೆ. ನೋಡಿ ನೋಡಿ ಒಂದೊಂದು ಹಸು ಒಂದೊಂದು ಕರು ನೋಡಿ, ಹಸು ಹೇಗಿದೆ, ಬ್ರೀಡ್ ನೋಡಿ ಸ್ನೇಹಿತರೆ. Each and every cow detail ಇರುತ್ತೆ, ಇದಿರತ್ತೆ, ಮಾಹಿತಿ ತಗೋಬೋದು. ನೋಡಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನೀವು ನೋಡಿ, ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ಕಳಿಸಿ, ಅದ್ರ ಬಗ್ಗೆ ಡೀಟೇಲು ಇದೆ. ಬನ್ನಿ, ನೇರವಾಗಿ ಬನ್ನಿ. ನೋಡಿ, ಇದು ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ದಿನದ ಕರು ಹಾಕತ್ತೆ. ನಾಲ್ಕು ಹಲ್ಲಲ್ಲಿದೆ ನೋಡಿ, ನಾಲ್ಕು ಹಲ್ಲಲ್ಲಿದೆ. ಹೆಚ್ಚು ಕಡಿಮೆ ತರ್ಟಿ ಫೈವ್ ಪ್ಲಸ್ ಇದು. ಹೇಗೆ ಬೇಕೋ ತಕೊಳ್ಳಿ ನಿಂಬೆ ಇದು. ನೋಡಿ ಇಲ್ಲಿ. ಹೇಳಮ್ಮ, ನೋಡಿ ಹೇಳಮ್ಮ.
ಹೈ ಹೈ ಹೈ, ಹೈ,
ನೋಡಿ ರಾಸುಗಳು ನೋಡಿ ಸ್ನೇಹಿತರೆ, ಆಯ್ಕೆ ನೋಡಿ, Nisarga dairy farm ಆಯ್ಕೆ ನೋಡಿ ಯಾವ ರೀತಿ ಇರತ್ತೆ ನೋಡಿ. ನಿಮ್ಮ ಒಂದು no udder size, no udder size ಅಲ್ಲ, ಅಡ್ ನೋಡಿ ಅಡ್ಡರ್ ಇಲ್ಲಿದೆ ಸ್ನೇಹಿತರೆ. ಇದೆಲ್ಲ ಒಳಗಡೆ ಫಿಟ್ಟೆಡ್ ಅಡ್ಡರ್ ಇದು. ಅಡ್ಡರ್ ನೋಡ್ಕೊಂಡು ಹಸು ತಗೊಳ್ತೀರೋ ಯಾವತ್ತೂ ಸಕ್ಸಸ್ ಆಗಲ್ಲ. ಅಡ್ಡರ್ ನೋಡಿ ಹಸು ತಗೊಳ್ತೀನಿ ನೋಡಿ. ಇದು ಐವತ್ತೇಳು ಲೀಟ್ರ್ ಕೊಟ್ಟಿದೆ, ಈ ಸಲ ಅರವತ್ತೈದ್ರ ಮೇಲೆ ಕೊಡುತ್ತೆ. ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಐದೈದು ಲಕ್ಷ ಚಾಲೆಂಜ್ ಕಟ್ರಿ. ಇದು ಏನು ಸರ್ ಹೇಳೋದು?
ಹೌದು.
ಇದ್ರ ಅಡ್ಡರ್ ನೋಡಿ. ಇನ್ನು ಇದು ಎರಡು ತಿಂಗಳು ಟೈಮ್ ಇದೆ. ಯಾವನು ಹೇಳ್ತಾನೆ ನೋಡಿ ಹೇಗಿದೆ ನೋಡಿ ಹಸು ನೋಡಿ. ಇದು ನೋಡಿ ಫಸ್ಟ್ ಲ್ಯಾಕ್ಟೇಷನ್, ಇದು ಎರಡು ಹಲ್ಲಲ್ಲಿದೆ ನೋಡಿ ಹೇಗಿದೆ ಸೈಜ್ ನೋಡಿ. ನೋಡಿ ಇಲ್ಲೊಂದಿದೆ. ಯಾವ್ದು ಬೇಕು ನಿಮಗೆ? ಕ್ವಾಲಿಟಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ, ಲೆಂತ್ ನೋಡಿ ಹಸುದು. ಯಾವ್ದು ಬೇಕು ಬನ್ನಿ. ನಿಮಗೆ ಎಲ್ಲಿ ಹೋದರೂ ನಿಮ್ಮ ಆಯ್ಕೆ ಇದೆಯಲ್ಲ ಸರ್, ಎಲ್ಲರಿಗೂ ಒಂದು ಸಿಗ್ಬೋದು, ಎರಡು ನೋಡೋಕೆ ಸಿಗ್ಬೋದು, ಮೂರು ನೋಡೋಕೆ ಸಿಗ್ಬೋದು.
ಹೌದು.
ಬಟ್ ಒಂದು ಮೂವತ್ತು ನಲವತ್ತು ಹಸುಗಳು ಬಂದಾಗ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಇದು ತೊಗೊಂಡ್ಲಾ, ಇದು ತೊಗೊಂಡ್ಲಾ, ಇದು ತೊಗೊಂಡ್ಲಾ ಅಂತ.
ಹ್ಮ್
ಹಾಂ
ನಮ್ಮ ಸ್ನೇಹಿತರು ಬಂದಿದ್ರು ನಿನ್ನೆ, ಅವರು ಒಂದು ಗಂಟೆ ಸೆಲೆಕ್ಷನ್ ಮಾಡಕ್ ತಗೊಂಡ್ರು.
ಹಾಂ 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 ಹ್ಞೂ ಹಾಂ
ಇದು ಇದು ತಗೊಂಡ್ರೆ ಇನ್ನೊಂದು ಚೆನ್ನಾಗಿ ಕಾಣುತ್ತೆ, ಅದ್ ಅದನ್ನ ನೋಡಿದ್ರೆ ಇನ್ನೂ ಚೆನ್ನಾಗಿದೆ, ಅದನ್ನ ತಗೊಳ್ಳೋ ಇದನ್ನ ತಗೊಳ್ಳೋ ಅಂತ ಕೊನೆಗೆ ನಮ್ಮ ಹತ್ರ ಬಂದ್ಬಿಟ್ಟು ನಾನೇ ಸೆಲೆಕ್ಟ್ ಮಾಡಿ ಎರಡು ಕೊಟ್ಟು ಕಳ್ಸಿದ್ದೀನಿ.
ಹ್ಞೂ <laughs> ಅದೇ ಹೇಳ್ತಾ ಇರೋದು.
ನೀವು ಬೇರೆ ಯಾವ್ದು ತಗೋಬೇಡಿ.
ನೋ ಯಾವುದು ಇಲ್ಲ ಸರ್. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು, ಒಂದಕ್ಕಿಂತ ಒಂದು ಟಾಪ್ ಹಸುಗಳು.
ಹೌದು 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 ಹೌದು
ಎಲ್ಲಾದರೂ ನೀವು ಎಲ್ಲಾದರೂ ನೋಡಿ, ಒಂದು ಆಯ್ಕೆ ಇದೆಯಲ್ಲ, ಆಯ್ಕೆ ಮಾಡೋದೇ ಭಾಳ ಮುಖ್ಯ ಸರ್.
ಹೌದು
ಜನ ಎಳೋದೇ ಆಯ್ಕೆಯಲ್ಲಿ.
ಹೌದು.
ಜನ ನೋಡಿ ಕರೆಕ್ಟಾಗಿ ಲೆಂತ್ ನೋಡಿ, ಹೈಟ್ ನೋಡಿ, ಇದು ಕರೆಕ್ಟಾಗಿ ನೋಡಿ. ಇದು ಯಾರಿಗೆ ನಷ್ಟ ಕೊಡತ್ತಿದು ಸರ್? ನಿಮ್ಮ ಫೀಡು ಬಾಗಲಕೋಟೆಯಲ್ಲಿ ಡೆಫಿನೆಟ್ಲಿ ಸಿಗತ್ತೆ. ನೋಡಿ ಹೇಗಿದೆ ಇವೆಲ್ಲ ಫೀಡು. ಒಳ್ಳೆ ಫೀಡ್ ಕೊಡಿ, ಅದಕ್ಕೋಸ್ಕರ ಫೀಡು ತಯಾರು ಮಾಡ್ತಾ ಇದ್ದೀವಿ. ನೋಡಿ ಹೆಂಗೆ ಆಟ ಆಡ್ಕೊಂಡಿದ್ದಾವೆ. ಪ್ರತಿಯೊಬ್ಬರಿಗೂ ಇಲ್ಲಿನ ಸ್ನೇಹಿತರೆ ಒಳ್ಳೇದಾಗಬೇಕು. ಪ್ರತಿ ಫಾರ್ಮರು ಏನು ಮಾಡ್ತಾನಂದರೆ ಲಾಭಾಂಶ ನೋಡಿ. ಲೈಕ್ಗಳು ಬರ್ತಾ ಇಲ್ಲ, ಹಸು ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ಹಸುಗಳು ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸಿ ಲೈಕ್ ಕೊಡ್ತಾ ಇಲ್ಲ ಯಾಕೋ ಜನ. ನೋಡಿ ಹೇಗಿದೆ, ಇಷ್ಟ ಆದರೆ ಲೈಕ್ ಕೊಡ್ತಾ ಬನ್ನಿ. ನೋಡಿ ಹೇಗಿದೆ ಒಂದೊಂದೇ ಹಸು, ಒಂದು ಕರುಗಳು ಎಷ್ಟಿದಾವೆ ನೋಡಿ ಸ್ನೇಹಿತರೆ ಇಲ್ಲಿ. ಎನಿ ಟೈಮ್ ಓ ಹೋ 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 ನೋಡಿ ಹೇಗಿದೆ. ಬ್ರೀಡ್ ಅಂತ ಹೇಳ್ತೀವಿ, ಎಲ್ಲರಿಗೂ ಇಂಡಿವಿಜುವಲ್ ರೇಟ್ ಇರತ್ತೆ. ಇಂಡಿವಿಜುವಲ್ ಒಂದು ನಲವತ್ತೈದು, ಒಂದು ಐವತ್ತು, ಒಂದು ಅರವತ್ತು, ಒಂದು ಎಪ್ಪತ್ತು, ಎರಡು ಲಕ್ಷ. ಭಾಳ ಹಸುಗಳು ಒಂದೊಂದು ರೇಟ್ ಒಂದೊಂದು ಇದ್ದಾವೆ. ಬಂದು ನೋಡಿ, ಯಾವುದು ಬೇಕು ಆಯ್ಕೆ ಮಾಡ್ಕೊಳ್ಳಿ. ಎಸ್ಪೆಷಲಿ ಹಾಸನ ಹಸುಗಳ ತವರು ಅಂತ ಹೇಳ್ಬೋದು. ಬಂದು ನೋಡಿ, each and every cow quality cow. Nisarga dairy farm ಇವತ್ತು ನಿಮಗೋಸ್ಕರ ಕರ್ನಾಟಕದಲ್ಲಿ ಒಂದು ಪಂಜಾಬ್ ಆಗಿದೆ ಇದು. ಕರ್ನಾಟಕದಲ್ಲಿ ಎಲ್ಲ ಸಿಗತ್ತಪ್ಪ ಹಸುಗಳು ಅಂದರೆ ಪಂಜಾಬ್ ಹಸುಗಳು, ಕ್ವಾಲಿಟಿ ಹಸುಗಳು, ಶಿವಮೊಗ್ಗ, ಹಾಸನ, ಬೆಂಗಳೂರು. ನೀವು ಬನ್ನಿ, ಎಲ್ಲಿಗೆ ಹತ್ತಿರ ಆಗತ್ತೆ ಅಲ್ಲಿಗೆ ಬನ್ನಿ. ಒಳ್ಳೆ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ಬ್ರೀಡಲ್ಲಿ ಕೆಲಸ ಮಾಡಿ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ. ನೋಡಿ Nisarga dairy farm feed ಹಾಕಿದ್ದೀವಿ ನೋಡಿ, ಆರಾಮಾಗಿ ಕರುಗಳು ತಿಂತದಾವೆ, ಅದ್ರ ಪಾಡಿಗೆ ಅದು ತಿನ್ನತ್ತೆ, ಅದ್ರ ಪಾಡಿಗೆ ಅದು ನೀರು ಕುಡಿಯತ್ತೆ. ನೋಡಿ ಎಷ್ಟು ಹೆಲ್ತಿಯಾಗಿದ್ದಾವೆ. ಇದೇ ಸ್ನೇಹಿತರೆ, ಇದು ವರ್ಕ್ ಅಂದರೆ ಸುಮ್ಮನೆ ಆಗಲ್ಲ. ಶ್ರಮ ಕಡಿಮೆ ಇರಬೇಕು, ಆದಾಯ ಜಾಸ್ತಿ ಇರಬೇಕು. ಶ್ರಮ ಕಡಿಮೆ, ಇದಕ್ಕೆ ಹೇಳೋದು ನಾನು, ಶ್ರಮ ಕಡಿಮೆ ಇರಬೇಕು, ಆದಾಯ ಜಾಸ್ತಿ ಆಗಬೇಕು ಅಂತ ಇದಕ್ಕೆ ಹೇಳೋದು. ನಿಮಗೆ ಹಾಸನದಲ್ಲಿ ಹಸುಗಳು ಬೇಕಂದರೆ ಬನ್ನಿ. ಹಾಸನದಲ್ಲಿ ನಂಬರ್ ಅವೈಲೇಬಲ್ ಇದೆ, nine zero three six two three eight five four three, nine zero three six two three eight five four three ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಬನ್ನಿ, ಒಳ್ಳೆ ಒಳ್ಳೆ ಹಸುಗಳು, ತಳಿಗಳು ಆಯ್ಕೆ ಮಾಡಿ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ನಡೆಸಿ ಸ್ನೇಹಿತರೆ. ಮೋಹನ್ ಕುಮಾರ್ ಅವರೇ ನಮಸ್ಕಾರ. ಹನುಮಂತಪ್ಪ ಅವರೇ, ವಿಜಯ್ ಕುಮಾರ್, ವಿಜಯ್ ಗೌಡ್ರೆ, ಐವತ್ತು ಲೀಟ್ರದ್ದು ಇದೆ, ಅರವತ್ತು ಲೀಟ್ರ್ ಇದೆ. ಸುಹಾಸ್ ಕಳಿ.
ಎಂಬತ್ತೈದು ಸಾವಿರ ತನಕ ಕರುಗಳು ನೋಡಿ ಸ್ನೇಹಿತರೆ. ಹಬ್ಬ ಇವತ್ತು ನಿಸರ್ಗ ಡೈಮು ಇವತ್ತು.
ಈ ಕಡೆ ಕರುಗಳು ತೋರಿಸಿ ಸರ್.
ಏ ಕರುಗಳು ಏನ್ ಸರ್, ಯಾವ್ದು ತೆಗಿಯಂಗಿದೆ ಸರ್ ಇದರಲ್ಲಿ?
ಹ್ಮ್.
ಯಾವ್ದು ತೆಗಿಯಂಗಿದೆ ಇದರಲ್ಲಿ? ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ಹೋಗಕ್ಕೆ ಮನ್ಸು ಬರ್ತಲ್ಲ ನಮಗೆ. ನೋಡಿ, ಒಂದು ಎರಡು ಮೂರು ಇದ್ವು, ಇವತ್ತು ನೂರಾರು. ಒಂದ್ ಕಡೆ ಬಂದ್ರೆ ನೂರಾರು. ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೋಬೋದು, ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಆಯ್ಕೆ ಅಂತ ಕಳಿಸಿ ಸರ್ ಅಂದ್ರೆ ಆಯ್ಕೆ ಅಂತ ಕಳಿಸ್ತೀವಿ. ಬಂದು ನೋಡೋ ಇದ್ರೆ ನೋಡ್ಕೊಳ್ಳಿ. ಎಸ್ಪೆಷಲಿ ಒಂದು ಯಂಗ್ಸ್ಟರು, ಹೊಸ್ದಾಗಿ ಫಾರ್ಮ್ ಮಾಡೋರು, ಮಾಹಿತಿ ಬೇಕು, ಎಕ್ಸ್ಪೀರಿಯನ್ಸ್ ಬೇಕಾದ್ರೆ ಬನ್ನಿ. ಒಳ್ಳೆ ಫಾರ್ಮ್ ಮಾಡಿದ್ದೀವಿ, ಒಳ್ಳೆ ಹೈನುಗಾರಿಕೆಗೆ ಸೂಕ್ತವಾದ ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಹಾಸನ ಏನು ದೂರ ಇಲ್ಲ ನಿಮಗೆ ಈ ಕಡೆ ಬರೋರು. ಬನ್ನಿ ನೋಡಿ. ಏನಾದರೂ ಪ್ರಶ್ನೆ ಇದ್ದರೆ ಕಾಲ್ ಮಾಡ್ಕೊಳ್ಳಿ, ನಂಬರ್ ಅವೈಲೇಬಲ್ ಇದೆ ನಿಸರ್ಗ ಡೈರಿ ಫಾರ್ಮಿಂದು. ಬಂದು ನೋಡಿ. ಎಸ್ಪೆಷಲಿ ಎಲ್ಲ ಫಾರ್ಮರಿಗೆ ಒಳ್ಳೇದಾಗಲಿ. ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ ನಿಮಗೋಸ್ಕರ. ನಾವು ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.